ನಮಸ್ಕಾರ ರೀ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರಪ್ಪ, ಯೂಟ್ಯೂಬ್ದಾಗ ಟ್ರೆಂಡ್ ಕ್ರಿಯೇಟ್ ಮಾಡೋರಂದ್ರೆ ಯೂಟ್ಯೂಬರ್ಸನ. ಅವ್ರಿಂತ್ರನ ಒಂದು ಟ್ರೆಂಡ್ ಕ್ರಿಯೇಟ್ ಆಕತಿ. ಇದು ಆಲ್ಮೋಸ್ಟ್ ಯೂಟ್ಯೂಬರ್ಗೆ ಎಲ್ಲರಿಗೂ ಗೊತ್ತೈತಿ. ನಾವು ಟ್ರೆಂಡ್ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಯೋಚನೆ ಮಾಡಕ್ಕೆ ಹೋಗ್ಬೇಡ್ರಿ. ಒಂದಲ್ಲ ಒಂದು ದಿವ್ಸ ನಿಮ್ಮ ಟ್ರೆಂಡ್ ಚಾಲೂ ಆಕತಿ ಯೂಟ್ಯೂಬ್ದಾಗ. ಅವತ್ತು ಮಾತ್ರ ವೀಡಿಯೋ ಅಪ್ಲೋಡ್ ಮಾಡಾಕೈತಿ ಅಂದ್ರೆ ಒಂದು ದಿವಸು ಬಿಡಬೇಡ, ಪಕ್ಕಾ ನಿನ್ನ ವೀಡಿಯೋಗಳು ಓಡ್ತಾವೆ. ಅದು ಯೂಟ್ಯೂಬ್ ಯಾವತ್ತು ರೆಕಮೆಂಡ್ ಮಾಡ್ತತ್ಲ ನಿನ್ನ ವೀಡಿಯೋಗಳ, ಅವತ್ತು ಮಾತ್ರ ಹೇಳಿ ಕೇಳಿ ಓಡ್ತಾವು. ಅವತ್ತಿಂತ್ರ ಒಂದು ವೀಡಿಯೋ ನೀ ಮಿಸ್ ಮಾಡಿದಿ ಅಂದ್ರಪ್ಪ, ವಿಡಿಯೋ ನೀನು ಓಡುವಾಗ ನಿನ್ನ ಚಾನಲ್ ಬೇಕು ಬೀಳ್ತೈತಿ, ನೀ ಯಾವತ್ತೂ ಯೂಟ್ಯೂಬರ್ ಆಗೋದಿಲ್ಲ. ಇದು ಮಾತ್ರ ನಾ ತಿಳ್ಕೊಂಬಿಟ್ಟಣ, ನಿಮಗೂ ಹೇಳತ್ತನ. ನಿಮ್ಮ ವಿಡಿಯೋ ಯಾವತ್ತು ಟ್ರೆಂಡಿಂಗ್ದಾಗ ಬಿದ್ದಿರ್ತೈತಲ್ಲ, ಅವತ್ತಿಂತ್ರ ನೀ ಡೈಲಿ ಅಪ್ಲೋಡ್ ಮಾಡ್ಕೊತಾರೆ ಇರ್ಬೇಕು ಒಂದು ಟೈಮಿಂಗ್. ಬೆಳಿಗ್ಗೆ ಮಾಡಿರಿ, ಸಂಜೆ ಮಾಡಿ ಮಾಡಿರಿ, ಅದು ಕೂಡ ಒನ್ ನಂಬರ್. ನಾ ಹೇಳತ್ತಾನ, ಇದನ್ನು ಯಾರಿಗೂ ಹೇಳೋದಿಲ್ಲ ನಿಮಗೆ. ಯೂಟ್ಯೂಬ್ದಾಗ ನಿನ್ನ ವೀಡಿಯೋ ಟ್ರೆಂಡಿಂಗ್ ಯಾವತ್ತು ಬಿದ್ದಿರ್ತೈತಿ, ಅವತ್ತು ನೀ ಏನಾರ ವೀಡಿಯೋ ಅಪ್ಲೋಡ್ ಮಾಡಿದೆ ಅಂದ್ರೆ ಪಕ್ಕಾ ನಿನ್ನ ವೀಡಿಯೋ ಓಡ್ತಾವೆ. ಇದು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳಕ್ಕೆ ಹೋಗೋದಿಲ್ಲ, ಏಯ್ಟಿ ಪರ್ಸೆಂಟ್ ಮಾತ್ರ ಗ್ಯಾರಂಟಿ. ನಿಮ್ಮ ವೀಡಿಯೋ ಟ್ರೆಂಡಿಂಗ್ದಾಗ ಬಿದ್ದಾಗ ನೀವು ಅದನ್ನು ಏನಾರ ವೀಡಿಯೋ ಅಪ್ಲೋಡ್ ಮಾಡ್ಕೊತಿದ್ರಿ ಅಂದ್ರೆ ಒಂದು ವೀಡಿಯೋ ಮಾತ್ರ ನಿಮ್ದು ಇಲ್ಲಂದ್ರು ಒಂದು ಲಕ್ಷ ಹೋಕತಿ, ಹದಿನೈದು ಕೆ ಹೋಕತಿ, ಅದ್ರ ಮ್ಯಾಗ ಮತ್ತೆ ಇಪ್ಪತ್ತು ಕೆ ಹೋಕತಿ. ಹಿಂಗೆ ವೀಡಿಯೋಗಳು ಓಡ್ಕೊಂತ ಹೋಕಾವು. ಅದನ್ನ ಮ್ಯಾಗ ಒಂದು ಆಪರ್ಚುನಿಟಿ ಸಿಕ್ಕಂಗೆ ಆಕತಿ ಅದ್ರಿಂತ್ರ. ಅದಕ್ಕೆ ಹೇಳತನು, ಯೂಟ್ಯೂಬರ್ಸ, ಉತ್ತರ ಕರ್ನಾಟಕ ಯೂಟ್ಯೂಬರ್ಸರಿಗೆ ಈ ಹೇಳಿದ ಟಿಪ್ಸ್ ಫಾಲೋ ಮಾಡಿರಿ. ನಿಮ್ದು ಒಂದು ವೀಡಿಯೋ ಟ್ರೆಂಡಿಂಗ್ದಾಗ ಬಿದ್ದೈತೆ ಅಂದ್ರೆ ಅದ್ರ ಜೊತೆ ಇನ್ನೊಂದು ವೀಡಿಯೋನು ಟ್ರೆಂಡಿಂಗ್ದಾಗ ಬೀಳ್ತೈತಿ. ಹಂಗೆ ನಿಮ್ಮ ಚಾನಲ್ ಇನ್ಕ್ರೀಸ್ ಆಕತಿ, ನೀವು ಕೂಡ ಬೆಳಿಬೋದು ಅನ್ನೋ ನನ್ನ ಒಂದು ಒಪಿನಿಯನ್. ಓಕೆ, ನೆಕ್ಸ್ಟ್ ವಿಡಿಯೋ ಬರ್ತಾನೆ. ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಗ್ರೀನ್ ಸ್ಕ್ರೀನ್ ತಂದನು, ಹೆಂಗೆ ಅನ್ಸೈತಿ ಹೇಳ್ರಿ ನೋಡೋನು. ಬೆಂಕಿ ಅನಿಸ್ಬೋದು ಅಂತ ಅನ್ಕೊಂಡನು. ಆರ ಮೂರು ನಂಬರ್ ರೀ, ಹಂಗೆ ಕಾಣಬಾರ್ದು ಅಂತ ಹಾಕಿದನು. ಎರಡುವರೆ ನೂರು ರೂಪಾಯಿ ಮುಗೀತು ಇಷ್ಟ.